Hey everyone, welcome back to my channel. ನಾನಿವತ್ತು ಒಂದು ಮಲೆನಾಡಿನ 50 ವರ್ಷದ ಹಿಂದಿನ ಒಂದು ಒಳ್ಳೆಯ ಹಳೇ ಕಾಲದ ಒಂದು ಹಳ್ಳಿ ಮನೆ ಹೇಗಿರುತ್ತೆ ಅನ್ನೋದನ್ನ, ಹಳ್ಳಿ ಪ್ರದೇಶ ಹೇಗಿರುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಹಚ್ಚ ಹಸಿರಾಗಿದೆ ಅಂತ ಅಂದ್ಬಿಟ್ಟು. ಇದು ಹಿತ್ತಲಿನ ಜಾಗ, ಒಂದು ಹಳ್ಳಿಯಲ್ಲಿ ಹೇಗಿರುತ್ತೆ ಏನು ಅಂತ ನಿಮಗೆ ಎಲ್ಲ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಹಳೆಯ ಕಾಲದಲ್ಲಿ ಒಂದು ಬಾಳೆ ಎಲೆ ಯೂಸ್ ಮಾಡುವಂಥ ಪದ್ಧತಿ ಇತ್ತು. ಹಾಗಾಗಿ ಈಗಲೂ ಕೂಡ ಹಬ್ಬ ಹರಿದಿನಗಳಲ್ಲಿ ಬಾಳೆ ಎಲೆ ಊಟನ ಹಾಕ್ತಾರೆ. ಹಾಗೆ ನೀವು ಇಲ್ಲೊಂದು ಕಲ್ಲನ್ನು ನೋಡ್ಬೋದು. ಆ ಕಲ್ಲು ಏನಕ್ಕೆ ಯೂಸ್ ಮಾಡ್ತಿದ್ವಿ ಹೇಳಿ ನೋಡೋಣ. ಆ ಕಲ್ಲಿನಿಂದ ಈಗಲೂ ಕೂಡ ಹಿಟ್ಟನ್ನು ರುಬ್ತಾರೆ. ನಾವೆಲ್ಲ ಇವಾಗ ಮಷೀನಿಗೆ ಹೋಗಿ ರೊಟ್ಟಿ ಹಿಟ್ಟೆಲ್ಲ ಒಡ್ಸ್ಕೊಬಂದ್ರೆ, ಅಕ್ಕಿ ಹಿಟ್ಟನ್ನೆಲ್ಲ ಒಡ್ಸ್ಕೊಬಂದ್ರೆ, ಅವರು ಹಿಂದಿನ ಕಾಲದಲ್ಲಿ ಆ ಕಲ್ಲಿನಿಂದ ಹಿಟ್ಟನ್ನು ರುಬ್ತಾ ಇದ್ರು. ಹಾಗೆ ಹಳೆ ಕಾಲದ ವಸ್ತುಗಳು ನೋಡಿ, ಪಾತ್ರೆ ಸ್ಟ್ಯಾಂಡ್ ಅಂತ ಯೂಸ್ ಮಾಡ್ತಿದ್ವಿ. ಹಾಗೆ ಈ ರೀತಿ ಒಂದು ಕಪಾಟ್ಗಳು ಇರ್ತಿತ್ತು, ತಿಂಡಿ ತಿನಿಸು, ಹಾಗೆ ನಮ್ಮ ಒಂದು ಯಾವುದೇ ಒಂದು ಅಡಿಗೆ ಸಾಮಾನುಗಳನ್ನ ಇಡ್ಲಿಕ್ಕೆ. ಇದು ಒಂದು ಕತ್ತಿ ಮಣೆ ಅಂತಾರೆ ನೋಡಿ, ಇದು ತರಕಾರಿ ಕಟ್ ಮಾಡುವಂತ ಕತ್ತಿ ಮಣೆ ಅಂತ ಅಂತೀವಿ. ಇದು ತಿರ್ಸೋ ಕಲ್ಲು ಹಿಂದಿನ ಕಾಲದಲ್ಲಿ ಹೇಗಿತ್ತು ಏನು ಅಂತ ಅಂದ್ಬಿಟ್ಟು ನಿಮ್ಗೆ ಪ್ರತಿ ಒಂದನ್ನು ಹೇಳ್ತೀನಿ. ಹಾಗೆ ಓಪನ್ ಬಾತ್ರೂಮ್ ನೋಡಿ, ಬಚ್ಚಲು ಹೇಗಿತ್ತು ಹಳೆ ಕಾಲದಲ್ಲಿ ಅನ್ನೋದನ್ನ ಪ್ರತಿಯೊಂದು ನಿಮ್ಗೆ ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಹಾಗೆ ಹಳೆ ಕಾಲದ ಒಂದು ಮಣ್ಣಿನ ಬಾವಿ, ಹಿಂದಿನ ಕಾಲದಲ್ಲೆಲ್ಲ ಮಣ್ಣಿನ ಬಾವಿನೇ ಇರ್ತಿತ್ತು. ಇವಾಗೆಲ್ಲ ರಿಂಗ್ ಎಲ್ಲ ಬಂದಿದೆ ಹೊಸ ಹೊಸ ಥರದ್ದು. ಹಾಗೆ ಭತ್ತ ಸೇಯುವ ಒಂದು ಸೆಳೆ ಮಂಚಾಗಿರ್ಬೋದು. ಈ ರೀತಿ ಎಲ್ಲ ಎಷ್ಟೊಂದು ಹಳೆಯ ವಸ್ತುಗಳಿವೆ. ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ, ಬನ್ನಿ. ಹೀಗೆ ನಮ್ಮ ಎಂಟ್ರೆನ್ಸ್ ಹೇಗಿತ್ತು ಅನ್ನೋದನ್ನ ನಿಮ್ಗೆ ಪ್ರತಿಯೊಂದನ್ನು ಹೇಳ್ತಾ ಬರ್ತೀನಿ. ಮತ್ತೆ ಈ ರೀತಿ ಒಂದು ತೆಗೆದುಕೊಂಡು ಹೋಗುವಂಥ ಟ್ರೋಲಿ ಆಗಿರ್ಬೋದು. ಹೀಗೆ ಹಚ್ಚ ಹಸಿರಿನಿಂದ ಈ ಕೂಡಿರುವ ಮಲೆನಾಡಿನ ಹಳ್ಳಿ ಮನೆ ಹೇಗಿರುತ್ತೆ ಅನ್ನೋದನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಬನ್ನಿ. ನೋಡಿ, ಮಣ್ಣಿನ ರೋಡಿಂದ ಒಂದು ಚಿಕ್ಕ ಪುಟ್ಟ ಕಲ್ಲು ಕಲ್ಲು ಇರುವಂತಹ ಈ ದಾರಿ ಹೇಗಿತ್ತು, ಏನೆಲ್ಲ ನೋಡಿದೆ ನಾನು, ನಿಮ್ಗೆ ಏನೆಲ್ಲ ನೋಡ್ಲಿಕ್ಕೆ ತೋರಿಸ್ಬೋದು. ಹಾಗೆ ಕೊಟ್ಟಿಗೆ ಹೇಗಿತ್ತು, ದೀಪಾವಳಿಯ ಅಲಂಕಾರದಲ್ಲಿ ತುಂಬಿರುವಂಥ ಈ ಕೊಟ್ಟಿಗೆ ಹೇಗಿತ್ತು ಅನ್ನೋದನ್ನ ನಿಮ್ಗೆ ಪ್ರತಿಯೊಂದು ಹೇಳ್ತೀನಿ, ಬನ್ನಿ. ನೋಡಿ, ಎಮ್ಮೆ ದನ ಹೇಗಿದೆ ಅಂತ ಅಂದ್ಬಿಟ್ಟು ನಿಮ್ಮನ್ನ ನೋಡಲು ದನನು ನಿಂತ್ಕೊಂಡು ಪೋಸ್ ಕೊಡ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ನೋಡಿ ಹೇಗಿತ್ತು ಅಂತ ಅಂದ್ಬಿಟ್ಟು. ಹುಲ್ಲುಗಳು ಹಾಗೆ ಈ ರೀತಿ ಹೇಗೆಲ್ಲ ಇತ್ತು, ತಟ್ಟಿ ಬಾಗಿಲು ಹೇಗೆಲ್ಲ ಮಾಡ್ತಿದ್ರು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಇದು ಔಷಧಿಯ ಡ್ರಮ್ಮು ನೋಡಿ, ಎಷ್ಟೊಂದು ಸುಂದರವಾದ ಸೇವಂತಿಗೆ ಹೂಗಳು. ಪೇಟೆ ಥರ ಅಲ್ಲಿ ಹೋಗಿ ಇಲ್ಲಿ ಹೋಗಿ ತಗೋಬರ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಮನೆ ಬಾಗಿಲಲ್ಲೇ ಸೇವಂತಿಗೆ ಹೂವು ಕೂಡ ಬೆಳ್ತಿದೆ. ನಿಮಗೆ ಇದೆಲ್ಲ ಪ್ರತಿಯೊಂದು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಬನ್ನಿ ಹೇಗಿದೆ ಅಂತ ಅಂದ್ಬಿಟ್ಟು. Let's start. ಈ ಹಚ್ಚ ಹಸಿರಿನಿಂದ ಕೂಡಿರುವ ನಮ್ಮ ಒಂದು ಹಳ್ಳಿಯ ಮಲೆನಾಡಿನ ಮನೆ ಹೇಗಿತ್ತು ಅನ್ನೋ ಒಂದು ಆಕರ್ಷಕವಾದ ಕುತೂಹಲ ನಿಮಗೂ ಕೂಡ ಇದೆ ಅಂತ ನನಗೆ ಗೊತ್ತಿದೆ. ಹಾಗಾಗಿ ನಾನು ನಿಮಗೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ತೋರಿಸ್ತಾ ಹೋಗ್ತೀನಿ. ಒಂದು ವ್ಯೂ ನೋಡ್ಕೊಬರೋಣ. ದೂರದಿಂದ ನೋಡಿದರೆ ನಮ್ಮ ಒಂದು ಈ ಮಲೆನಾಡಿನ ಮನೆ ಹೇಗೆ ಕಾಣುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ. ಇವಾಗ ನೋಡಿ ಇದು ಹೇಗೆ ಕಾಣ್ತಿದೆ ಅಂತಂದ್ರೆ ಒಂದು ಹಂಚಿನ ಮನೆ. ಈ ಹಂಚಿನ ಮನೇಲಿ ಏನೇನು ಇರ್ಬೋದು ನೀವು ನೋಡಿರ್ತೀರಾ, ಹೊಸ ಥರದ ಮನೆಗಳು ತುಂಬಾನೇ ನೋಡಿರ್ತೀರ. ಈ ರೀತಿ ಹಳೆ ಮನೆ ನಿಮಗೆ ಅಪರೂಪವಾಗಿ ಸಿಗ್ತಿರತ್ತೆ ನೋಡ್ಲಿಕ್ಕೆ. ಹಾಗಾಗಿ ನಾನು ನಿಮಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡೋ ಸಮಯ ಬನ್ನಿ. ಇದು ಹಾರೆಕೋಲು ಅಂತ ಅಂದ್ಬಿಟ್ಟು ಈ ಒಂದು ಜಾಗ ಎಲ್ಲ ಈ ರೀತಿ ಗುಂಡಿ ತೋಡಿ ಏನಾದರೂ ಗಿಡ ನೆಡ್ಲಿಕ್ಕೆ, ಹೀಗೆ ಪ್ರತಿಯೊಂದು ಕೆಲಸವನ್ನು ಮಾಡಲಿಕ್ಕೆ ಹಳ್ಳಿ ಪ್ರದೇಶದಲ್ಲಿ ಇದನ್ನ ಯೂಸ್ ಮಾಡ್ತಾರೆ. ನೋಡಿ ಹೇಗೆ ಚೂಪಾಗಿದೆ ಅಂತ ಅಂದ್ಬಿಟ್ಟು, ಕೆಳಗಡೆ ಕೂಡ ಉದ್ದಾಗಿ ಚೂಪಾಗಿದೆ ನೋಡಿ, ಎಷ್ಟು ಸುಂದರವಾಗಿ ಕಾಣ್ತಿದೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ನಾನು ಹಳ್ಳಿಯಲ್ಲಿ ಏನೇನು ತರಹ ತರಹದ ಉಪಕರಣಗಳು ಅಂದರೆ ಒಂದು ಗದ್ದೆಯಲ್ಲಿ ಯೂಸ್ ಮಾಡುವಂತಹ ಒಂದು ಮಷೀನ್ಸ್ಗಳಾಗಿರ್ಬೋದು, ಯಾವುದೋ ಒಂದು ಪ್ರತಿಯೊಂದು ನಿಮಗೆ ತೋರಿಸ್ತೀನಿ ಬನ್ನಿ. ಇದು ನೋಡಿ ತಂತಿ ಬೇಲಿ ಕಟ್ತಾರೆ ಹಳ್ಳಿ ಪ್ರದೇಶದಲ್ಲಿ, ಗದ್ದೆಯಲ್ಲೆಲ್ಲ ತಂತಿ ಬೇಲಿ ಕಟ್ತಾರೆ. ಆ ತಂತಿ ಬೇಲಿನ ಇಲ್ಲಿ ಇಟ್ಟಿದ್ದಾರೆ. ಹಾಗೆ ಮುಂದೆ ಬಂದರೆ ನಿಮಗೆ ಇವಾಗ ಈ ತೆಂಗಿನಕಾಯಿ ಸುಲಿಲಿಕ್ಕೆ ಇವಾಗ ಮಷೀನ್ಸ್ ಎಲ್ಲ ಬಂದಿದೆ. ಆಗ ಕೈಯಲ್ಲಿ ಈ ರೀತಿ ಒಂದು ಅಡಿಕೆ ಸುಲಿಯೋದಾಯಿತು. ಹಾಗೆ ಮುಂದೆ ಬಂದರೆ ಪಿಕಾಸಿ, ಗುದ್ಲಿ, ಹಾಗೆ ಕಲ್ಬುಟ್ಟಿ ಅಂತಾರೆ. ಅದು ಕಲ್ಬುಟ್ಟಿ ಅಂತಂದರೆ ಗೊಬ್ಬರ ಮತ್ತು ದರ್ಕನ ತುಂಬ್ಕೊಂಡು ಹೋಗುವಂಥ ಬುಟ್ಟಿ ಆಗಿರುತ್ತೆ. ಆಮೇಲೆ ನಿಮಗೆ ಹಲವಾರು ಹಳ್ಳಿಯಲ್ಲಿ ಯೂಸ್ ಮಾಡ್ತಿರೋಂತಹ ಒಂದು ಕೋಲಿನ ತರಹ ಕಾಣ್ತಾ ಇದೆ ನಿಮಗೆ. ಅಲ್ಲಿ ದೂರದಿಂದ ನೋಡಿದರೆ ಅವೆಲ್ಲ ಕೋಲ್ಗಳೆಲ್ಲ ಎಲ್ಲ ಯೂಸ್ ಮಾಡುವಂತಹ ಉಪಕರಣಗಳು ಎಷ್ಟೊಂದು ಯೂಸ್ಫುಲ್ ಆಗಿದೆ ಅಂತ ಅಂದ್ಬಿಟ್ಟು ಒಂದೊಂದಾಗಿ ಎತ್ತಿ ಎತ್ತಿ ತೋರಿಸ್ತಾ ಇದ್ದೀವಿ. ಬನ್ನಿ ಹೇಳ್ತೀನಿ ಒಂದೊಂದಾಗಿ ಏನೇನಿತ್ತು ಅಂತ ಅಂದ್ಬಿಟ್ಟು.
ತಡಿ ತುಕ್ಕೊಡ್ತೀನಿ.
ಗೊಬ್ಬರ ಹೊರ ಕಲ್ಲಿವು.
ಹ್ಮ್.
ಇದು ಒಂದು ಸಗಣಿ ತೆಗಿಯೋ ಕೊಕ್ಕೆ.
ಹ್ಮ್. ಹ್ಮ್.
ಒಂದು ಆಯ್ದ ಇಷ್ಟು ಆಯ್ದೆ ಬೇಕು ನೋಡಿ ಇಲ್ಲಿ ಹೊಡಿ ಇದೆ.
ಹ್ಮ್.
ಪಿಕಾಸಿ.
ಹ್ಮ್.
ಕಾಜ್ಗೆ ಹೊಡಿಯೋದು.
ಹ್ಮ್.
ಕಾಜ್ಗೆ ಹೊಡಿಯೋದು ಪಿಕಾಸಿಯಾ.
ಹ್ಮ್.
ಸಗಣಿ ತೆಗೋದು ಕೊಕ್ಕೆ.
ಹ್ಮ್.
ಇದು ಅಡಿಕೆ ತೋಡ ಹುಟ್ಟ.
ಹ್ಮ್.
ಬಂತ ಹುಟ್ಟು.
ಹ್ಮ್. ಹ್ಮ್.
ಕಟ್ಟಿಗೆ ಒಡೆಯ ಕೊಟ್ಲಿ ಮುಚ್ಚು.
ಹ್ಮ್. ಹ್ಮ್.
ದರ್ಕೊಬ್ಬಳ್ಸ ಕೋಲು.
ಹ್ಮ್.
ಮೇಲೆ ದರ್ಕೊಬ್ಬಳ್ಸೋದು.
ಹ್ಮ್. ಹ್ಮ್.
ಮತ್ತೆ ಇಷ್ಟೇ. ಕುಂಟಾಣಿ ಕಲ್ಲು ಒಡೆಯೋದು.
ಹ್ಮ್.
ಕಲ್ಲು ಒಡೆಯೋ ಕುಂಟಾಣಿ.
ಹ್ಮ್.
ಮೆರ್ಕೋಲು ಹುಲ್ಲು ತೆಗಿಯೋದು, ಹುಲ್ಲು ಕಟ್ಟೋದು ಮೆರ್ಕೋಲು.
ಹ್ಮ್.
ಹುಲ್ಲು ಕಟ್ಟೋದು ಗದ್ದೆ ಹೊಲದಾಗ.
ಹ್ಮ್.
ಹುಲ್ಲು ಕಟ್ಟೋದು ಮೆರ್ಕೋಲು.
ಹ್ಮ್.
ದರ್ಕೊಬ್ಬಳ್ಸೋದು, ಅಡಿಕೆ ಒಣಸ ಕೋಲು.
ಹ್ಮ್. ಹ್ಮ್.
ಇದು ಗ್ವಾರೆ ಮಣಿ, ಭತ್ತ ಒಟ್ಟು ಮಾಡೋದು ಗ್ವಾರೆ ಮಣಿ.
ಯಾವುದು?
ಭತ್ತ ಒಟ್ಟು ಮಾಡೋ ಕೊಕ್ಕೆ ಗ್ವಾರೆ ಮಣಿ ಅಂತ.
ಹ್ಮ್. ಹ್ಮ್. ಹ್ಮ್.
ಇದು ಔಷಧ ಹೊಡ ಮಿಷನ್.
ಹ್ಮ್.
ಇದು ಬೆಂಕಿ ಹಚ್ಚೋದು ಹಳ್ಳಿ ಮನೆಯಲ್ಲಿ.
ಹ್ಮ್. ಹಳ್ಳಿ ಮನೆ ಬೆಂಕಿ ಹಚ್ಚ ಹಾಳೆ ಹೊರೆ.
ಆ ಹಿಡಿ ಕೊಡಕೆ ಗುಡ್ಸೋದು, ಕೊಡಕೆ ಚೊಕ್ಕ ಮಾಡೋದು.
ಇದು.
ಹಿರಿಯ ಗುಡಿಸಿ ಕೊಡಕೆ ಚೊಕ್ಕ ಮಾಡೋದು.
ಹ್ಮ್.
ಹಿಡಿ ಬಂತ.
ಹ್ಮ್.
ಕೊಡಕೆ ಗುಡ್ಸೋದು.
ಹ್ಮ್.
ನೀರು ಹಿಡಿಯೋ ವಾಲು, ಇದಾಗಿ ಉಮ್ಮಿ ಹೊರ ವಾಲು.
ಹ್ಮ್.
ತರಕಾರಿ ಬೆಂಕಿದ್ದ ಹೊಡಕ್ ನೀರು ತುಂಬ ಡ್ರಮ್.
ಹಾಗೆ ಇಲ್ಲಿ ನೋಡ್ಬೋದು, ಇದು ಏನು ಅಂತ ಹೇಳಿ ನಿಮಗೆ ಗೊತ್ತಾಗ್ತಿಲ್ಲ ಅನ್ಸತ್ತೆ. ಇದು ನಮ್ಮ ಹಳೆ ಕಾಲದಲ್ಲಿ ಯೂಸ್ ಮಾಡ್ತಾ ಅಂತ ಕಣಜ ಅಂತ ಅಂತಾರೆ. ಇದರಲ್ಲಿ ಭತ್ತಗಳನ್ನೆಲ್ಲ ರಾಶಿಗಳನ್ನು ತುಂಬಿ ಇಟ್ಟಿರ್ತಾರೆ, ಅವ್ರಿಗೆ ಬೇಕಾದಾಗ ಯೂಸ್ ಮಾಡ್ಕೊಳಕ್ಕೆ. ಹಾಗೆ ಮುಂದೆ ನೋಡಿದರೆ ಇದು ತೂಕ ಮಾಡೋ ಮಿಷನ್, ಎಷ್ಟು ಕೆಜಿ ಇದೆ ಅಂತ ಅಂದ್ಬಿಟ್ಟು ಕೆಜಿ ಲೆಕ್ಕದಲ್ಲಿ ಅಳತೆ ಮಾಡುವಂಥ ಒಂದು ಉಪಕರಣ ಆಗಿದೆ. ಹಾಗೆ ಈ ಕಡೆ ಬಂತಂದರೆ ನಿಮಗೆ ತಗುಡು ಅಂತ ಅಂತೀವಿ. ಇದನ್ನ ನಾವು ನೀರಲ್ಲಿ ಕಲಸ್ಬಿಟ್ಟು ನೆನೆಸ್ಬಿಟ್ಟು ಎಮ್ಮೆ ದನಗಳಿಗೆ ಕುಡಿಲಿಕ್ಕೆ ಕೊಡುವಂಥ ಒಂದು ಆಹಾರವಾಗಿದೆ. ಹಾಗೆ ಇನ್ನು ಮುಂದೆ ನೋಡಿದರೆ ನೀವು ಇದೊಂದು ಮಷೀನ್. ಇದನ್ನ ನಾವು ಯಾವುದೋ ಒಂದು ಕೀಟಗಳು, ಯಾವುದೋ ಒಂದು ಹೊಲ ಗದ್ದೆಗಳಲ್ಲಿ ಹೋಗ್ತಾ ಇರಬೇಕಾದ್ರೆ ಯಾವುದೋ ಒಂದು ಸಸಿಗಳಿಗೆ ಮೆಷಿನಲ್ಲಿ ನಾವು ಒಂದು ಸಿಂಪಡಣೆ ಮಾಡಬೇಕಾದ್ರೆ ಯೂಸ್ ಮಾಡೋಂಥದ್ದು. ಹಾಗೆ ಹಳೆ TV ಏಣಿಗಳನ್ನೆಲ್ಲ ನೀವು ನೋಡ್ಬೋದು ಇಲ್ಲಿ. ಹಾಗೆ ಬಟ್ಟೆಗಳನ್ನು ಈ ರೀತಿ ಸೆಕ್ಸ್ಲಿಕ್ಕೆ ಒಂದು ಬಟ್ಟೆ ಸ್ಟ್ಯಾಂಡ್ ಕೂಡ ಇರ್ತಿತ್ತು ಹಳೆ ಕಾಲದಲ್ಲಿ. ಇವಾಗೆಲ್ಲ ತುಂಬ ಫ್ಯಾಷನ್ ಆಗಿ ಬಂದಿದೆ. ಹಾಗೆ ಈ ಡ್ರಮ್ಗಳಲ್ಲೆಲ್ಲ ಬಟ್ಟೆಗಳನ್ನು ತುಂಬಿ ಇಡ್ತಿದ್ದು. ಹಾಗೆ ಈ ರೀತಿಯ ಒಂದು ಹಾಸಿಗೆಗಳು ಜೋಡಿಸಿ ಇಟ್ಟುವಂಥದ್ದು, ಹಾಗೆ ಬೀರು, ಕಾಟ್, ಮತ್ತೆ ಇದೊಂದು ಹಳೆ ಕಾಲದ ತರದ ಒಂದು ಸೋಫಾ. ಇವೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಹಿಂದಿನ ಕಾಲದಲ್ಲಿ ಅಕ್ಕಿನೆಲ್ಲ ಡ್ರಮ್ ಅಲ್ಲಿ ತುಂಬಿ ಇಡ್ತಿದ್ರು, ಆ ಡ್ರಮ್ ಅಲ್ಲಿ ತುಂಬಿ ಇಟ್ಟಿದ್ದಾರೆ ಈಗೂ ಕೂಡ. ಹಾಗೆ ಮೇಲ್ಗಡೆ ನೋಡಿದ್ರೆ ನಮ್ಮ ಬೆಲ್ಲದ ಡಬ್ಬ ಮತ್ತೆ ಭರಣಿ. ಈ ಕಡೆ ಬಂದ್ಬಿಟ್ಟು ಉಪ್ಪಿನಕಾಯಿ ಹಾಕ್ತಿವಲ್ಲ ಅದ್ರದ್ದು ಭರಣಿ ನೀವು ಹಳೆ ಕಾಲದಲ್ಲಿ ನೋಡ್ಬೋದು. ಈ ರೀತಿ ಭರಣಿ ಈಗಿನ ಕಾಲದಲ್ಲೂ ಕೆಲವೊಬ್ರು ಯೂಸ್ ಮಾಡ್ತಾ ಇರ್ತಾರೆ ಭರಣಿಗಳನ್ನೆಲ್ಲ. ಹಾಗೆ ದೇವಸ್ಥಾನದಲ್ಲಿ ಜಾಂಗ್ಟೆ ಹೇಗೆ ಇರುತ್ತೆ ಹಾಗೆ ನಮ್ಮ ಹಬ್ಬದ ಟೈಮಲ್ಲಿ ಹೊಡೆಯುವಂತ ಜಾಂಗ್ಟೆ ಆಗಿರ್ಬೋದು. ಈ ರೀತಿ ದೇವರ ಒಂದು ಎಲ್ಲ ಪೂಜಾ ಸಾಮಾನುಗಳನ್ನು ಇಟ್ಕೊಳಂತ ಒಂದು ಕೋಣೆಗೆ ಒಂದು ದೇವಸ್ಥಾನದ ತರ ನಾವು ಟ್ರೀಟ್ ಮಾಡ್ತೀವಿ. ಹಾಗಾಗಿ ದೇವರ ಕೋಣೆ ಅಂತ ಹೇಳ್ತೀವಿ. ಇಲ್ಲಿ ಬಂದು ನೋಡಿದ್ರೆ ನೀವು ನೀರ್ ತುಂಬಿಟ್ಟಿರುವಂತ ಒಂದು ಕೊಡಗಳಾಗಿರ್ಬೋದು, ಮೇಲ್ಗಡೆ ಪಾತ್ರೆಗಳಾಗಿರ್ಬೋದು, ಅಡುಗೆ ಮನೆ ಹೇಗಿದೆ ಅಂತ ಅಂದ್ಬಿಟ್ಟು ಪ್ರತಿಯೊಂದನ್ನು ನೀವು ನೋಡ್ಬೋದು. ಇಲ್ಲಿ ನೋಡಿ ಪಾತ್ರೆ ಸ್ಟ್ಯಾಂಡ್ ಆಗಿರ್ಬೋದು, ಹಾಗೆ ಇಟ್ಕೊಳ್ಳೋ ಅಂತ ಒಂದು ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನ ಸ್ಟ್ಯಾಂಡ್ ಆಗಿರ್ಬೋದು. ನಿಮಗೆ ತಿರ್ಸಕಲ್ ಕೂಡ ತೋರಿಸ್ತೀನಿ, ಒಂದು ದೊಡ್ಡದಾದ ತಿರ್ಸಕಲ್ ಹೇಗಿರುತ್ತೆ ನಮ್ಮ ಹಳೆ ಕಾಲದಲ್ಲಿ ಅಂತ ಅಂದ್ಬಿಟ್ಟು. ಹಿತ್ತಲಿಗೆ ಬಂದರೆ ಎಷ್ಟು ಹಚ್ಚ ಹಸಿರಾಗಿ ಸುಂದರವಾದ ಒಂದು ಹಿತ್ತಲಿದೆ ನೋಡಿ. ನೋಡಿ ಇವಾಗ ಇದು ತಿರ್ಸಕಲ್ ಹೇಗಿದೆ ಅಂತ ಅಂದ್ಬಿಟ್ಟು ನಿಮ್ಗೆ ಕಾಣಿಸ್ತಿದೆ, ಎಷ್ಟೊಂದು ಸುಂದರವಾಗಿ ಇದೆ ಅಂತ ಅಂದ್ಬಿಟ್ಟು. ಎಲ್ಲ ಪಾತ್ರೆಗಳನ್ನು ತೊಳೆದ್ಬಿಟ್ಟು ಹಾಗೆ ಚಾಚಿ ಇಟ್ಟಿದ್ದಾರೆ. ಹಳ್ಳಿ ಕಾಲದಲ್ಲೆಲ್ಲ ಹಳ್ಳಿ ಜನರೆಲ್ಲ ಹಾಗೆ ಮಾಡಿ ಇಟ್ಕೊಳೋದು. ಮತ್ತೆ ಇಲ್ಲಿ ನೋಡಿ ಪಾತ್ರೆಗಳಾಗಿರ್ಬೋದು, ಹಾಗೆ ಈಗ ತಾನೇ ಬಂದಿರೋಂಥ ಒಂದು ಅಡಿಕೆ ಕೊನೆಯನ್ನ ಬರ್ಚಿ ಇಟ್ಟಿರುವಂತ ಒಂದು ಅಡಿಕೆ ಒಣಗಿಸ್ಲಿಕ್ಕೆ ಇಟ್ಟಿರ್ಬೋದು. ಹಾಗೆ ಇದೆಲ್ಲ ಬುಟ್ಟಿಗಳು ಗೊಬ್ಬರ ತುಂಬುವಂತ ಬುಟ್ಟಿಗಳು, ದರ್ಗ್ ತುಂಬುವಂತ ಬುಟ್ಟಿಗಳಾಗಿರ್ಬೋದು. ಹಾಗೆ ಇದು ಕಜ್ಜಾಯ ಮತ್ತೆ ರೊಟ್ಟಿ ಮಾಡುವಂತ ಒಂದು ಮರ್ಗಿ ಅಂತ ಹೇಳ್ತಾರೆ ಹಳೆ ಕಾಲದಲ್ಲಿ, ಅದಾಗಿರ್ಬೋದು. ಹಾಗೆ ಇವೆಲ್ಲ ಗ್ಯಾಸ್ಗಳಾಗಿರ್ಬೋದು, ದೊಡ್ಡ ದೊಡ್ಡ ಗ್ಯಾಸ್ಗಳಾಗಿರ್ಬೋದು. ಹಾಗೆ ಇದು ಏನಂತ ಅಂದ್ರೆ ತಿರ್ಸೋವಾಗ ಅಂದ್ರೆ ಹಿಟ್ಟು ಹೊಡೆಯುವಾಗ ಹಾಸ್ಕೊಳಂತ ಚಾಪೆ ಆಗಿರ್ಬೋದು. ನೀವು ಹಳೆ ಕಾಲದಲ್ಲಿ ನೋಡಿರಲ್ಲ, ಇದು ಒಂದು ತಿರ್ಸೋ ಅಂತ ಮಣೆ. ಅಂದ್ರೆ ಇವಾಗ ಹಿಟ್ಟಿನೆಲ್ಲ ಒರ್ಸ್ಕೊಬರಕ್ಕೆ ನಾವು ಅಂಗಡಿ ಹೋಗ್ತೀವಿ, ಹಳೆ ಕಾಲದಲ್ಲಿ ಅವರೇ ಹೊಡಿತಿದ್ರು. ಹಾಗೆ ಪಕ್ಕದಲ್ಲಿ ನೋಡಿದ್ರೆ ಕೆಂಡದ ಒಂದು ಒಲೆ ಆಗಿರ್ಬೋದು, ಕೆಂಡದಿಂದ ಬಿಸಿ ಮಾಡುವಂತ ಒಲೆ ಆಗಿರ್ಬೋದು. ಈಗ ನಾವೆಲ್ಲ ಹೊರಗಡೆ ಹೋಗಿ ಒಲೆ ತಗೊಬಂದ್ರೆ ಅವರೇ ಮಣ್ಣಿನಿಂದ ಒಲೆ ಮಾಡ್ಕೊಂತಿದ್ರು. ಹಾಗೆ ಓಪನ್ ಬಾತ್ರೂಮ್ ಆಗಿರ್ಬೋದು. ಹಲವಾರು ವಿಷಯಗಳು ಹಳೆ ಕಾಲದಿಂದ ಬಂದಿರತ್ತೆ, ಬಟ್ ಇವಾಗ ಬೇರೆ ಬೇರೆ ತರ ರೀಮಾಡಿಫೈ ಆಗಿರತ್ತೆ. ಇಲ್ಲಿ ನೋಡಿರ್ಬೋದು ನೀವು ಮಜ್ಜಿಗೆ ಕಡಿಯುವಂತ ಒಂದು ಮಷೀನ್ ಆಗಿರ್ಬೋದು, ಹಾಗೆ ಎಮ್ಮೆಗೆ ಕೊಡುವಂತ ಈ ಒಂದು ಕೇಕ್ ಆಗಿರ್ಬೋದು.
ಆಮೇಲೆ ನಿಮಗೆ ಮತ್ತೊಂದು ವಿಶೇಷ ತೋರಿಸ್ತೀನಿ ಅಂದರೆ, ಹಳ್ಳಿಯಲ್ಲೆಲ್ಲ ಗೊಬ್ಬರದ ಒಂದು ಗ್ಯಾಸ್ ಮಾಡ್ತಾರೆ. ಆ ಗ್ಯಾಸ್ ಹೇಗಿರುತ್ತೆ ಅನ್ನೋದು ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಅಲ್ಲಿ ಗೊಬ್ಬರ ಹಾಕಿದಂಗೆ ಹಾಕಿ ಹಾಕಿ ಕರಡ್ದಂಗೆ ಇದು ಉಬ್ಕೊಳತ್ತೆ. ಇದು ಉಬ್ಕೊಂಡಾದ್ಮೇಲೆ ವೇಸ್ಟೇಜ್ ಎಲ್ಲ ಆ ಕಡೆ ಸೈಡ್ ಹೋಗುತ್ತೆ. ಇದು ಎಷ್ಟು ಎತ್ತರ ಆಗಿ ಉಬ್ಕೊಳತ್ತೆ. ಒಂದು ದಿನಕ್ಕೆ 2 ದಿನಕ್ಕೆ ಆರಾಮಾಗಿ ಯೂಸ್ ಮಾಡ್ಬೋದು. ಅದು ತುಂಬ ಸಗಣಿ ಅಥವಾ ಯಾವುದೇ ಒಂದು ವೆಜಿಟೇಬಲ್ ಕೊಳ್ತೋಗಿರೋದನ್ನ ಯಾವುದೇ ಒಂದನ್ನು ನಾವು ತಿರ್ಸಿ ಅಲ್ಲಿ ಆ ಬಾನಿಯಲ್ಲಿ ತುಂಬಿಸಿಟ್ರೆ ಇದು ಉಬ್ಕೊಳತ್ತೆ. ಉಬ್ಕೊಂಡಾಗ ಗ್ಯಾಸ್ ಉತ್ಪತ್ತಿಯಾಗಿ ಮೇಲ್ಗಡೆಯಿಂದ ನಮ್ಮ ಮನೆಗಳಿಗೆ ಗ್ಯಾಸ್ ಉತ್ಪತ್ತಿಯಾಗಿ ಗೋಬರ್ ಗ್ಯಾಸ್ ತಯಾರಿಕೆ ಆಗುತ್ತೆ. ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಲ್ಲ. ನಾವು ಈಗ LPG ಎಲ್ಲ ಖಾಲಿ ಆಯಿತು ಅಂದ್ಕೊಂಡು ತನ್ನ ಫೋನ್ ಮಾಡಿಕೊಟ್ಲೆ ತಗೊಬರೋದಲ್ಲ. ಇದು ಭತ್ತ ಸೆಳೆಯುವ ಒಂದು ಮಷಿನ್, ಅಂದರೆ ಮಷಿನ್ ಅಲ್ಲ, ಒಂದು ಕಾಟ ಥರ. ಅದ್ರ ಮೇಲ್ಗಡೆ ಭತ್ತದ ಒಂದು ರಾಶಿನ ಬಡಿತಾ ಇದ್ರೆ ಬೀಜಗಳೆಲ್ಲ ಕೆಳಗೆ ಬಿದ್ದಾಗೆ ದೂರ ದೂರ ಆಗತ್ತೆ ಅಂತ. ಇದು ನೋಡಿ ಇವಾಗ ನಮ್ಮ ಮಲೆನಾಡಿನ ಒಂದು ಒಳ್ಳೆಯ ಒಂದು ವಿಶೇಷ ತಿಂಡಿ ಅಂದರೆ ಈ ಹೊಸ್ಕರೆ ಕಜ್ಜಾಯ ಅಂತ ಅಂತೀವಿ ನಾವು. ಹೊಸ್ಕರೆ ಕಜ್ಜಾಯ ಅಂತ ಹೆಂಗೆ ಮಾಡೋದಂತಂದರೆ, ಹೊಸ್ತು ಹೊಸ್ತು ಈ ರೀತಿ ಹಿಂಗೆ ಹಿಂಗೆ ಹೊಸ್ತು ಹೊಸ್ತು ರೌಂಡ್ ಮಾಡಿ ಇಡೋದಕ್ಕೆ ಹೊಸ್ಕರೆ ಕಜ್ಜಾಯ ಅಂತ ಹೇಳ್ತೀವಿ. ಚಂದ ಮಸ್ತಾಗಿ ಮಿಲ್ತ್ಕೊಂಡು ಆ ಹಿಟ್ಟನ್ನು ಈ ರೀತಿ ಹೊಸ್ತು ಬಿಟ್ಟು ರೌಂಡ್ ಸುತ್ತಿ ಇಡೋದ್ರಿಂದ ನಾವು ಹೊಸ್ಕರೆ ಕಜ್ಜಾಯ ಅಂತ ಹೇಳ್ತೀವಿ. ತುಂಬಾ ರುಚಿಕರ ಆಗಿರುತ್ತೆ. ಮಲೆನಾಡಿನಲ್ಲಿ ಬಂದಾಗ ನೀವು ಇದನ್ನ ಮಿಸ್ ಮಾಡದೆ ತಿನ್ಕೊಂಡು ಹೋಗಿ. ಹಳ್ಳಿ ಪ್ರದೇಶದಲ್ಲಿ ಜಾಸ್ತಿ ಮಾಡ್ತಾರೆ, ಹೋಟೆಲ್ಸ್ಗಳಲ್ಲೆಲ್ಲ ನಿಮಗೆ ಅಷ್ಟೊಂದು ಸಿಗಲ್ಲ. ತುಂಬಾ ರುಚಿಕರ ಆಗಿರುತ್ತೆ. ಇದನ್ನ ನಾವು ಹೆಚ್ಚಾಗಿ ನಾನ್ ವೆಜ್ ಜೊತೆ ತಿನ್ನಲಿಕ್ಕೆ ಇಷ್ಟಪಡ್ತೀವಿ. ಆ್ಯಕ್ಚುಲಿ ನಾನ್ ವೆಜ್ ಜೊತೆ ತಿಂದಾಗಲೇ ರುಚಿ ಸಿಗೋದು ಇದನ್ನ, ಅಷ್ಟು ಚೆಂದ ಇರುತ್ತೆ ನೋಡಿ. ಹಬ್ಬ ಹರಿದಿನಗಳಲ್ಲಿ ಹಾಗೆ ಯಾವುದೋ ಒಂದು ಗೆಸ್ಟ್ ಬಂದಿರ್ತಾರೆ, ಆ ಟೈಮ್ಗಳಲ್ಲೆಲ್ಲ ಈ ಒಂದು ಹೊಸಕರೆ ಕಜ್ಜಾಯನ ಮಾಡುವ ಒಂದು ಪದ್ಧತಿ ಇರುತ್ತೆ ನಮ್ಮ ಮಲೆನಾಡಿನ ಮನೆ ಮನೆಗಳಲ್ಲೆಲ್ಲ. ನೋಡಿ ಎಷ್ಟೊಂದು ಸುಂದರವಾಗಿ ಬೇಯ್ತಾ ಇದೆ ಅಂತ ಅಂದ್ಬಿಟ್ಟು. ಕೋಳಿ ಕಜ್ಜಾಯ ಅನ್ನೋದೇ ಒಂದು ಫೇಮಸ್ ತಿಂಡಿ ಆಗಿರುತ್ತದೆ ನಮ್ಮ ಮಲೆನಾಡಿನಲ್ಲಿ. ನೀವು ಬಂದಾಗ ಇದನ್ನು ಮಿಸ್ ಮಾಡದೆ ತಿನ್ನಿ. ಹಾಗೆ ದೇವರ ಕೋಣೆ ನೋಡಿದ್ರಿ, ಎಲ್ಲ ಕೂಡ ನೋಡಿದ್ರಿ. ನಿಮಗೆ ಹೇಗೆ ಅನ್ನಿಸ್ತಿದೆ ನಮ್ಮ ಮಲೆನಾಡಿನ ಒಂದು ಚಿಕ್ಕದಾದ ಒಂದು ಮನೆ? ಇದು ಬಂದ್ಬಿಟ್ಟು 50 ವರ್ಷದ ಹಿಂದಿನ ಮನೆ. ಹಾಗೆ ಮೇಲ್ಗಡೆ ಗುಡ್ಡ ಪ್ರದೇಶ ಎಲ್ಲ ಇದೆ. ನೀವು ಗುಡ್ಡ ಪ್ರದೇಶ ಹೋದರೆ ಚಿಕ್ಕದಾಗಿ ಒಂದು ಟ್ರೆಕ್ಕಿಂಗ್ ಕೂಡ ಆಗುತ್ತೆ ನಿಮಗೆ, ಅಷ್ಟು ಚೆನ್ನಾಗಿದೆ. ಪಾತ್ರೆ ತೊಳೆಯೋ ಬಾನಿ ಆಗಿರ್ಬೋದು, ಕತ್ತಿ ಮಣೆ ಆಗಿರ್ಬೋದು, ಹಾಗೆ ಈ ಒಂದು ರಾಡ್ನೆಲ್ಲ ಹೇಗೆ ಇಟ್ಟಿದ್ದಾರೆ ನೋಡಿ. ಈಗ ಪಿಲ್ಲರ್ಸ್ ಎಲ್ಲ ಬೇಕಾಗಿರತ್ತೆ ನಮಗೆ ಇವಾಗ ಮನೆ ಕಟ್ಟಲಿಕ್ಕೆ. ಇದು ಪೂರ್ತಿಯಾಗಿ ನಾನು ತೋರಿಸ್ತಾ ಇರೋದು ಪೂರ್ತಿಯಾಗಿ ಮಣ್ಣಿನ ಮನೆ. ಅದು ಯಾವುದೇ ಒಂದು ಸಿಮೆಂಟ್ ಇಲ್ಲ, ಕಲ್ಲಿಲ್ಲ, ಇಟ್ಟಿಗೆ ಇಲ್ಲ, ಯಾವುದೂ ಇಲ್ಲ. ಬರೀ ಮಣ್ಣಿನ ಮನೆ ಹೇಗಿತ್ತು ಅನ್ನೋದನ್ನ ನಿಮಗೆ ತೋರಿಸಿದ್ದೀನಿ. ಹಾಗೆ ಮೇಲ್ಗಡೆ ಬಂದರೆ ಒಂದು ಟ್ರೆಕ್ಕಿಂಗ್ ಆಗುತ್ತೆ ನಿಮಗೆ ಅಂತ ಅಂದಲ್ಲ, ಹಾಗೆ ನಿಮಗೆ ಒಂದು ಚಿಕ್ಕದಾಗಿ ತೋರಿಸ್ತಿದ್ದೀನಿ ನೋಡಿ ಎಷ್ಟು ಚಂದ ಇದೆ ಅಂತ ಅಂದ್ಬಿಟ್ಟು. ಗುಡ್ಡ ಪ್ರದೇಶ ನಿಮಗೆ ಹಿಂಗೆ ಹತ್ಕೊಂತ ಹತ್ಕೊಂತ ಹೋದರೆ ಸಖತ್ತಾಗಿ ವ್ಯೂ ಪಾಯಿಂಟ್ ಕಾಣಿಸ್ತತ್ತೆ. ನಾವೆಲ್ಲ ಈ ಪೇಟೆಯಿಂದ ಟ್ರಿಪ್ಪಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹಾಗೆ ಹೀಗೆ ಅಂತ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಓಡಿ ಓಡಿ ಹೋಗ್ತೀವಿ. ನಮ್ಮ ಹಳ್ಳಿಯ ಜನರು ಪ್ರತಿನಿತ್ಯ ಅದನ್ನೇ ನೋಡ್ಕೊಂಡು ಬದುಕ್ತಾ ಇದ್ದಾರೆ. ಎಷ್ಟು ಸುಂದರವಾದ ಜೀವನ ಅಲ್ವಾ?